Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ಲಿ ಹುಡುಕಿದ್ರು ಯಾವ ಅಸ್ಥಿಪಂಜರಗಳು ಸಿಗ್ಲಿಲ್ಲ. ಹೀಗಾಗಿ ಪ್ರಕರಣವನ್ನ ಹಿಂದಕ್ಕೆ ತೆಗೆದುಕೊಳ್ಳೋದಕ್ಕೆ ನ್ಯಾಯಾಲಯದಲ್ಲಿ ಮುಂದಾಗಿದ್ದಾರೆ ಅಂತ yaduveer wadiyar ಅವರು, ಬಿಜೆಪಿ ಸಂಸದರು, ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಅವ್ರಿಗೇನು ಹೇಳ್ತಾ ಇದ್ದಾರೆ ಅಂತಂದ್ರೆ, ತನಿಖೆ ಆಗ್ಬೇಕು ಅಂತ ಒತ್ತಾಯಿಸಿದವರೇನೆ ಈಗ ಇದರಿಂದ ಹಿಂದೆ ಸರಿತಾ ಇದ್ದಾರೆ, ತಡೆ ನೀಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಅವರ ಒಂದೊಂದೇ ಮುಖವಾಡ ಅನ್ನೋದು ಕಳಿಸ್ತಾ ಇದೆ ಅನ್ನೋದನ್ನ ಹೇಳ್ತಾ ಇರುವಂಥದ್ದು. ಗೊತ್ತಿಲ್ಲ ಇನ್ನೇನಾಗುತ್ತೆ ಇದಕ್ಕೆ ಸಂಬಂಧಪಟ್ಟಂತೆಗೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಅಂದ್ರೆ ಮತ್ತೆ ಕಾನೂನು ಹೋರಾಟ ಆಪ್ಷನ್ಸ್ ಇದೆಯಾ ಅಥವಾ ಇಲ್ವಾ, SIT ಮುಂದಿನ ನಡೆಗೇನು, ಈಗ ಕೋರ್ಟ್ ಸ್ಟೇ ತಂದಿರೋದ್ರಿಂದ, ತಡೆ ನೀಡಿರೋದ್ರಿಂದ ಸೊ ಎಲ್ಲನೂ ಮುಗ್ದೋಗ್ಬಿಡ್ತಾ ಅನ್ನೋದೊಂದು ಪ್ರಶ್ನೆ ಇರುತ್ತೆ. ಕಾನೂನಾತ್ಮಕವಾಗಿ ಏನೇನು ಅವಕಾಶಗಳಿಗಿರತ್ತೆ, ಏನಾಗಬಹುದು ಇದು ಮುಂದಕ್ಕೆ ನೋಡಬೇಕಾಗತ್ತೆ. ಇನ್ನು ಮಾಜಿ ಸ್ಪೀಕರ್ ಬೋಪಯ್ಯ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಅವ್ರಿಗೇನು ಹೇಳ್ತಾರೆ ಅಂತಂದ್ರೆ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಬೇಕು ಎನ್ನುವ ಉದ್ದೇಶ ಬ್ಲ್ಯಾಕ್ ಮೇಲ್ ಮಾಡುವ ತಂತ್ರದಿಂದನೇ ದೂರು ಕೊಟ್ಟಿದ್ರು. ಇಂತಹ ಕ್ರಿಮಿನಲ್ಗಳಿಗೆ ಶಾಶ್ವತವಾದ ಪಾಠ ಕಲಿಸಬೇಕು, ಅಶಾಂತಿ ಉಂಟು ಮಾಡುವವರು ತಲೆ ಎತ್ತಲೇಬಾರ್ದು ಎಂಬ ಸಂದೇಶ ಈ ಪ್ರಕರಣದಿಂದ ಹೋಗಬೇಕು, ಇವರಿಗೆಲ್ಲ ಕಠಿಣ ರೀತಿಯಾದಂಥ ಶಿಕ್ಷೆ ಆಗಬೇಕು, ಇದಿಲ್ಲಿಗೆ ನಿಲ್ಲಬಾರ್ದು ಅನ್ನೋದನ್ನ ಮಾಜಿ ಸ್ಪೀಕರ್ ಬೋಪಯ್ಯ ಅವರು ಹೇಳ್ತಾ ಇರುವಂಥದ್ದು. ಸೊ ಅಂದ್ರೆ ಅಲ್ಲಿಗೆ ಇವರು ಸ್ಟೇ ತಂದಿದ್ದಾರೆ ಅಥವಾ ಕಾನೂನು ಹೋರಾಟ ಮಾಡಿದ್ದಾರೆ ಅಂದ ತಕ್ಷಣ ಇದನ್ನ ಇಲ್ಲಿಗೆ ಬಿಡೋದಕ್ಕಾಗಲ್ಲ, ಬಿಡಬಾರ್ದು ಕೂಡ. ಇದಕ್ಕೆ ಸಂಬಂಧಪಟ್ಟಂತೆಗೆ ಇವರಿಗೆ ಆಕ್ಷನ್ಸ್ ಆಗಬೇಕು, ಇವರಿಗೆ ಶಿಕ್ಷೆ ಆಗಬೇಕು, ಮತ್ತೆ ತನಿಖೆ ಆಗಬೇಕು ಅನ್ನೋದನ್ನ ಆಗ್ರಹಿಸ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಬೀಸೋ ದಣ್ಣೆಯಿಂದ ಪಾರಾಗೋದು ಅಂತಾರಲ್ಲ, ಆ ಒಂದು ಕೆಲಸವನ್ನ ಈ ದೂರುದಾರರು ಮಾಡ್ದಂಗಿದೆ. ಯಾಕಂದ್ರೆ ಅವರಿಗೊಂದು ಇದ್ದಂಥ ಲಾಸ್ಟ್ ಆಪ್ಷನ್ಸ್ ಭಾವಿಸಿರ್ಲಿಲ್ಲ, ಈ ತರ ತಮ್ಮ ಬುಡಕ್ಕೆ ಬರುತ್ತೆ, ತನಿಖೆಗೆ ಬನ್ನಿ ಅಂತ ಕರೀತಾರೆ, ತನಿಖೆಗೆ ಒಳಗಾಗ್ಬೇಕಾಗತ್ತೆ, ಸುಮಾರು ತಾಸುಗಳ ಕಾಲ SIT ಕಚೇರಿಯಲ್ಲಿ ಕೂರ್ಬೇಕಾಗತ್ತೆ, ತಮ್ಮವರೇ ಉಲ್ಟಾ ಹೊಡಿತಾರೆ, ಇದ್ಯಾವುದೂ ಭಾವಿಸಿರ್ಲಿಲ್ಲ ಅಂತ ಕಾಣಿಸುತ್ತೆ. ಸೊ ಪದೇ ಪದೇ ನೋಟಿಸ್ ಕೊಡ್ತಾ ಇದ್ರು, ಈ ನೋಟಿಸ್ಗೆಲ್ಲ ನೀವು ಹಾಜರಾಗ್ಲಿಲ್ಲ ಅಂತ ಅಂದ್ರೆ ಅರೆಸ್ಟ್ ಮಾಡ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಸೊ ಫೈನಲಿ ಇದರಿಂದ ತಪ್ಪಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ಬೇಕಾಗಿತ್ತಲ್ಲ, ಅದನ್ನು ಕಾನೂನಾತ್ಮಕವಾಗಿ ಮಾಡ್ಬೇಕಾಗಿತ್ತಲ್ಲ, ಒಂದು ಕೊನೆಯ ಪ್ರಯತ್ನ ಅನ್ನುವಂಥ ಅರ್ಥದಲ್ಲಿ ಮಾಡಿದ್ದಾರೆ. ಸೊ ಸದ್ಯಕ್ಕಂತೂ ಸ್ಟೇ ಸಿಕ್ಕಿದೆ, ಬಟ್ ಇದಕ್ಕೂ ಕೂಡ ಆಪ್ಷನ್ಸ್ಗಳಿರುತ್ತೆ SIT ಮುಂದೆ. ಸೊ ಹಾಗಾಗಿ ನೋಡ್ಬೇಕಾಗತ್ತೆ ಈ ಪ್ರಕರಣದಲ್ಲಿ ಇನ್ನೂ ಏನೇನಾಗತ್ತೆ ಅಂತ. ನೋಡಿ, ಈ ಪ್ರಕರಣವನ್ನ ನೀವು ಡೇ 1 ಗಮನಿಸಿ. ಆ ಬುರುಡೆ ಇಟ್ಕೊಂಡು ಬಂದಿದ್ರಿಂದ ಹಿಡಿದು ಯೂಟ್ಯೂಬಲ್ಲಿ AI video viral ಆದಿದ್ದರಿಂದ ಹಿಡಿದು ಇಲ್ಲಿವರೆಗೂ ಕೂಡ ಈ ಪ್ರಕರಣದಲ್ಲಿ ನಾವು ಅಂದ್ಕೊಂಡಂಗೆ ಅಥವಾ ಎಲ್ಲರೂ ಭಾವಿಸಿದ್ದಂಗೆ ಪ್ರಕರಣ ಸಾಗಿಯೇ ಇಲ್ಲ. ಒಂದು ನೇರವಾದಂಥ ರಸ್ತೆಯಲ್ಲಿ ಈ ಪ್ರಕರಣ ಹೋಗೇ ಇಲ್ಲ. ಸಾಕಷ್ಟು ಯೂ ಟರ್ನು, ಸಾಕಷ್ಟು ಟರ್ನು, ಸಾಕಷ್ಟು ಟ್ವಿಸ್ಟು, ಇದೆಲ್ಲವೂ ಕೂಡ ಈ ಪ್ರಕರಣದಲ್ಲಿ ಇದೆ. ಇಂಥದ್ದೇ ಆಗುತ್ತೆ ಅನ್ನೋದನ್ನು ಹೇಳಲಿಕ್ಕೆ ಆಗಿಲ್ಲ. ಯಾರು ಷಡ್ಯಂತ್ರ ಮಾಡಿದ್ರೋ, ಯಾರು ಮಾಸ್ಟರ್ ಪ್ಲಾನ್ ಮಾಡಿದ್ರೋ, ಯಾರ್ದು ಮಾಸ್ಟರ್ ಮೈಂಡೋ ಗೊತ್ತಿಲ್ಲ.
ಬಟ್ ಈ ಪ್ರಕರಣದಲ್ಲಿ ಒಮ್ಮೆ ಇದ್ದಂಥ ಸ್ಟೇಟ್ಮೆಂಟ್ ಮತ್ತೊಮ್ಮೆ ಇರ್ತಿರ್ಲಿಲ್ಲ, ಒಮ್ಮೆ ಇದ್ದಂಥ ವ್ಯಕ್ತಿ ಮತ್ತೊಮ್ಮೆ ಇರ್ತಿರ್ಲಿಲ್ಲ. ಯಾವ್ಯಾವ ವ್ಯಕ್ತಿ ಇನ್ ಆಗ್ತಿದ್ರು, ಯಾವ್ಯಾವ ವ್ಯಕ್ತಿ ಔಟ್ ಆಗ್ತಿದ್ರು ಗೆಸ್ಸು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಕೊನೆಯ ಹಂತದಲ್ಲಿ ಒಂದು ಪ್ರಯತ್ನ ಆಗಬೇಕಾಗಿತ್ತು ಕಾನೂನಾತ್ಮಕವಾಗಿ. ಆ ಪ್ರಯತ್ನವನ್ನು ಈ ಟೀಮ್ ಮಾಡ್ಕೊಂಡಿದೆ. ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗಿದ್ದು ಏನು ಅಂತಂದರೆ, SIT ವಾಟ್ಸಪ್ನಲ್ಲಿ ನೋಟಿಸ್ ಕಳಿಸಿದೆ. ಯಾರ್ರೀ ವಾಟ್ಸಪ್ಪಲ್ಲಿ ನೋಟಿಸ್ ಕಳಿಸ್ತಾರೆ? ಮನೆಗೆ ಬಂದು ಅಂಟಿಸೋಗ್ಬೇಕು, ಕೈಯಲ್ಲೇ ನೋಟಿಸ್ ಕೊಡಬೇಕು. ವಾಟ್ಸಪ್ಪಲ್ಲೆಲ್ಲ ಕಳಿಸಿ ನೋಟಿಸ್ ಕಳಿಸಿದ್ದೀವಿ, ನೀವು ಬರಲಿಲ್ಲ ಅಂದರೆ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅಂತಂದರೆ ಹೆಂಗೆ ಸಾಧ್ಯ ಅನ್ನೋದು ಇವ್ರುಗಳ ಪ್ರಶ್ನೆ ಆಗಿತ್ತು. ಈ ಟೆಕ್ನಿಕಲ್ ಪಾಯಿಂಟನ್ನು ಇಟ್ಕೊಂಡೇ ಇವ್ರು ಕೋರ್ಟ್ನಲ್ಲಿ ವಾದ ಮಂಡಿಸಿದ್ದು. ಸೊ ಅಲ್ಲಿಗೆ ಸ್ಟೇ ಸಿಕ್ಕಿದೆ. ಹೋಲ್ ಪ್ರಕರಣಕ್ಕೊಂದು ಸ್ಟೇ ಅಂತ ಅಂದಾಗ ಇನ್ನೇನು ಕೊನೆ ವರದಿಯನ್ನು ಸಲ್ಲಿಕೆ ಮಾಡಿ ಅಂತ ಸರ್ಕಾರದವ್ರು ಬೇರೆ ಹೇಳ್ತಾ ಇದ್ರು. ಆಮೇಲೆ SIT ಮೊದಲ ದಿನದಿಂದ ಇಲ್ಲಿವರೆಗೂ ನೀವು ಗಮನಿಸಿ, ಈ ಪ್ರಕರಣದಲ್ಲಿ ಎಷ್ಟು ಸಾಕ್ಷಿಗಳನ್ನು ಕಲೆ ಹಾಕಿದ್ದಾರೆ, ಯಾರ್ಯಾರನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ, ಅವ್ರುಗಳ ಸ್ಟೇಟ್ಮೆಂಟ್ ಏನು, ಏನು ಮೇನ್ ಲೀಡ್ ಸಿಕ್ಕಿದೆ, ಇದರಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು, ಷಡ್ಯಂತ್ರ ಅಂತಾನೆ ಅಂದ್ರೂ ಯಾರು ಷಡ್ಯಂತ್ರ ಮಾಡಿದ್ದಾರೆ, ಯಾತಕ್ಕಾಗಿ ಷಡ್ಯಂತ್ರ ಮಾಡಿದ್ದಾರೆ. ಆಮೇಲೆ ಈ ಚಿನ್ನಯ್ಯನನ್ನು ಒಬ್ಬನನ್ನ ಅರೆಸ್ಟ್ ಮಾಡಿದ್ದು ಅನ್ನೋದೊಂದು ಬಿಟ್ಟರೆ ಇನ್ಯಾರನ್ನ ಅರೆಸ್ಟ್ ಮಾಡಿದ್ರು ಇವರು, ಇನ್ಯಾರನ್ನ ಒಳಗಡೆ ಹಾಕಿದ್ರು ಇವರು? ತಿಮ್ರೋಡಿನ ಮಾಡ್ತಾರೆ ಅಂತಂದ್ರು, ಮಟ್ಟಣ್ಣನವ್ರು ಮಾಡ್ತಾರೆ ಅಂತಂದ್ರು, ವಿಠಲ್ಗೌಡ್ರು ಮಾಡ್ತಾರೆ ಅಂತಂದ್ರು, ಮಾಡಲೇ ಇಲ್ಲ. ಯಾಕೆ ಮಾಡಲಿಲ್ಲ ಗೊತ್ತಿಲ್ಲ. ಸುಜಾತಾ ಭಟ್ ಅಂತ ಬಂದರು, ಅವ್ರನ್ನ ವಿಚಾರಣೆ ಮಾಡಿದ್ರು, ವಯಸ್ಸಾಗಿದೆ ಅಂದರು, ಬಿಟ್ಟರು, ಕಳಿಸಿದ್ರು, ಗೊತ್ತಿಲ್ಲ. ಸೊ ಈ ಪ್ರಕರಣದಲ್ಲಿ ಒಂದು ಕ್ಲಾರಿಟಿ ಅನ್ನೋದು ನಮಗೆ ಕೊನೆ ಹಂತದವರೆಗೂ ಸಿಗಲೇ ಇಲ್ಲ. SIT ಅದು ಯಾಕೆ ಕ್ಲಾರಿಟಿ ಕೊಡಲಿಲ್ಲ ಅನ್ನೋದು ಗೊತ್ತಿಲ್ಲ. ಯಾಕೆ ಸುಮ್ಮನೆ ಇದನ್ನ ಡಿಸ್ಟರ್ಬ್ ಮಾಡಬಾರ್ದು, ಕೆದಕಕ್ಕೆ ಹೋಗಬಾರ್ದು, ಅಥವಾ ನಾವೇನು ಹೇಳಿ ಇನ್ನೊಂದೇನೋ ಆಗತ್ತೆ, ಕಂಪ್ಲೀಟ್ ತನಿಖೆ ಆದ ನಂತರವೇ ಒಂದು ಪ್ರೆಸ್ ಮೀಟ್ ಥರನೋ ಅಥವಾ ಒಂದು ನೋಟೋ ಅಥವಾ ವರದಿಯ ಬಹಿರಂಗಪಡಿಸೋದು ಈ ಥರದೊಂದು ಏನಾದರೂ ಆಗುತ್ತೇನೋ ಅಂತ ನಿರೀಕ್ಷೆ ಇಟ್ಕೊಂಡಿದ್ರು. ಸೊ ಅದು ಕೂಡ ಕೊನೆವರೆಗೂ ಆಗಲಿಲ್ಲ. ಒಟ್ಟಿನಲ್ಲಿ ಈ ಪ್ರಕರಣದಲ್ಲಿ ನೀವು ರಾಜ್ಯದ ತುಂಬ ಯಾವುದೇ ಜನರನ್ನ ಕೇಳಿ ಏನಾಯ್ತು ಅನ್ನೋದೇ ಗೊತ್ತಿಲ್ಲ ಅಂತ ಅಂದ್ಬಿಡ್ತಾರೆ. ಹಳ್ಳ ಹಿಡೀತೋ ಅಥವಾ ತನಿಖೆ ಆಯಿತೋ ಅಥವಾ ಪೂರ್ಣ ಪ್ರಮಾಣದಲ್ಲಿ ಒಂದು ತಾರ್ಕಿಕ ಅಂತ್ಯ ಅನ್ನೋದು ಬಂತೋ ಅಥವಾ ಸೀಕ್ರೆಟ್ ಮೇಂಟೈನ್ ಮಾಡಿದ್ರೋ ನಿಮಗೊಂದು ಕ್ಲಾರಿಟಿ ಅನ್ನೋದೇ ಸಿಗಲ್ಲ. ಅವ್ರವ್ರಿಗೆ ಬೇಕಾದಂಗೆ ಅವ್ರವರು, ಈ ಟೀಮ್ ಪರವಾಗಿರೋರು ಟೀಮ್ ಪರವಾಗಿ ನೋಡಿ ಹೆಂಗೆ ಏನಾಯಿತು ಅಂತ ಒತ್ತಡ ಇತ್ತಂತೆ, ಮುಚ್ಚಾಕೋ ಪ್ರಯತ್ನ ಇತ್ತಂತೆ, ಇವರಿಗೆಲ್ಲ ಹೆದರಿಸಿದ್ರಂತೆ, ಹಂಗಂತೆ ಹಿಂಗಂತೆ ಅಂತ. ಇನ್ನೊಂದು ಕಡೆಯಲ್ಲಿ ಆ ಗ್ರಾಮದ ಪರವಾಗಿರೋರೆಲ್ಲ ನೋಡಿದ್ರ ಕೊನೆಗೂ ಇವ್ರು ಬುದ್ಧಿ ಕಲ್ತ್ರು, ಹೆಂಗಾಯ್ತು ನೋಡಿ ಅಂತ. ಸೊ ಒಂದು ನೀಟಾಗಿ ಒಂದು ತಾರ್ಕಿಕ ಅಂತ್ಯ ಅನ್ನೋದು, ನ್ಯಾಯಯುತವಾದಂಥ ಅಂತ್ಯ ಅನ್ನುವಂಥದ್ದು ಅಥವಾ ಕಾನೂನಾತ್ಮಕವಾಗಿ ಅಂತ್ಯ ಅನ್ನುವಂಥದ್ದು ಈ ಪ್ರಕರಣದಲ್ಲಿ ನಾವು ಕಾಣಲೇ ಇಲ್ಲ. ಸಿಕ್ಕಾಪಟ್ಟೆ ಸಮಸ್ಯೆ, ಕನ್ಫ್ಯೂಷನ್ಸು ಇದ್ದಿದ್ದು ಇದೇ ಪ್ರಕರಣದಲ್ಲಿ. ಹಾಗಾಗಿ ಇಷ್ಟೇ ತಂದಿದ್ದಾರೆ ಅಂದಾಗ ಏನಾಯ್ತು ಈಗ? ಹಂಗಾರೆ ತನಿಖೆನೇ ಆಗಲ್ವಾ? ಇಲ್ಲಿ ತನಕ ತನಿಖೆ ಮಾಡಿದ ನೀರಲ್ಲಿ ಹೋಮನ ಬಿಟ್ಬಿಡ್ತಾರಾ? ಯಾರ್ದು ತಪ್ಪಂತೆ, ಯಾಕೆ ತಪ್ಪಂತೆ, ಹೆಂಗೆ ತಪ್ಪು ಮಾಡಿದ್ರಂತೆ, ಷಡ್ಯಂತ್ರ ಅಂದರೆ ಏನು ಷಡ್ಯಂತ್ರ, ಯಾತಕ್ಕಾಗಿ ಷಡ್ಯಂತ್ರ ಮಾಡಿದ್ರು, ಇವ್ರ ಉದ್ದೇಶ ಏನಾಗಿತ್ತು? ಅಮೆರಿಕ ಫಂಡು ಅಥವಾ ಹೊರದೇಶದ ಫಂಡು ಅಂತ ಅಂತ ಇದ್ರು, ಅದು ಹೌದಾ? ಫಂಡಿಂಗ್ ಆಗಿದೆಯಾ? ಯಾರು ಮಾಡ್ತಿದ್ರು, ಎಲ್ಲಿ ಕುತ್ಕೊಂಡು ಮಾಡ್ತಾ ಇದ್ರು ಗೊತ್ತಿಲ್ಲ. ಯೂಟ್ಯೂಬರ್ಸ್ಗಳು ಯೂಟ್ಯೂಬರ್ಸ್ಗಳು ಅಂತ ಅಂತಿದ್ರು. ಯೂಟ್ಯೂಬರ್ಸ್ಗಳಿಗೂ ಈ ಪ್ರಕರಣಕ್ಕೂ ಏನು ಸಂಬಂಧ, ಏನು ಮಾಡಿದ್ರು?
ಅದೆಷ್ಟು ಮಟ್ಟಿಗೆ ಪರಿಣಾಮ ಬೀಳ್ತು, ಆ ಯೂಟ್ಯೂಬರ್ಸ್ಗಳಿಗೆ ಹೇಳ್ದವ್ರು ಯಾರು, ಯಾವ್ದ್ರ ಬಗ್ಗೆನೂ ಕೂಡ ಒಂದು ಕ್ಲಾರಿಟಿ ಅನ್ನೋದು ಇಲ್ಲ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಬಹಳ ಕನ್ಫ್ಯೂಷನ್ಸ್ ಅನ್ನೋದು ಇದೆ.